ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, because ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ. ಶನಿವಾರದ ವಿಡಿಯೋ ಆಗಿರುತ್ತೆ. ಸಿಂಪಲಾಗಿ ತಿಂಡಿಗೆ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಅಷ್ಟಾಗಿ ಮಾಡಲ್ಲ, ಯಾವಾಗಾದರೂ ಮಾಡ್ಕೊಡ್ತಾ ಇರ್ತೀನಿ. ಸೊ ಹಾಗೆ ಇವತ್ತು ಶನಿವಾರ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಕಿಚನ್ನ, ತುಂಬ ದಿನ ಆಗೋಯ್ತು, ಹುಷಾರಿಲ್ಲ ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದೆ. ಸೊ ನನಗೆ ಅಂತೂ ಯಾಕೋ ಕಿಚನ್ಗೆ ಹೋಗೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಕ್ಲೀನ್ ಮಾಡೋಣ, ಹೇಗೂ ಫ್ರೀ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಕಿಚನ್ನ ಕ್ಲೀನ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲರೂ ಕಿಚನ್ನ ಕ್ಲೀನ್ ಮಾಡೇ ಮಾಡ್ತಾರೆ, ಸೊ ಅದರಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ. ಬಟ್ ನನಗೆ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಹೆಣ್ಮಕ್ಳಿಗೆ ಫಸ್ಟು ಕಿಚನ್ನೇ ಮೇನು. ಕಿಚನ್ ಕ್ಲೀನಾಗಿದ್ದಷ್ಟು ನಮಗೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಎಲ್ಲರಿಗೂ ಅಷ್ಟೇ ಅಂತ ತಿಳ್ಕೊಳ್ತೀನಿ. ಕೆಲವ್ರಿಗೆ ಕಿಚನ್ ಅಂದರೆ ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ನನಗೆ ಕಿಚನ್ ಅಂದರೆ ತುಂಬ ಇಷ್ಟ. ಸೊ ನಾನು ಆಲ್ಮೋಸ್ಟು ನನ್ನ ಟೈಮ್ನ ಅಲ್ಲೇ ಸ್ಪೆಂಡ್ ಮಾಡೋದು ಅಂತಲ್ಲ. ಸೊ ನಾನು ಮುಂಚೆಯಿಂದನೂ ಕೂಡ ಅಷ್ಟೇ, ನನಗೆ ಹೊಸ ಹೊಸ ರೆಸಿಪಿನ ಟ್ರೈ ಮಾಡೋದು ಅಂದರೆ ತುಂಬ ಇಷ್ಟ. ಬಟ್ ಇವಾಗ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ಸ್ವಲ್ಪ ಅನ್ಆ್ಯಕ್ಟಿವ್ ಆಗಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ನಾನು ಮತ್ತೆ ಆ್ಯಕ್ಟಿವ್ ಆಗಬೇಕು. ಸೊ ಇವತ್ತು ಅದಕ್ಕೆ ಮನೆನೇ ಕ್ಲೀನ್ ಮಾಡಿಕೊಂಡ್ರೆ ನನಗೆ ಹೇಗಿದ್ರೂ ಕಿಚನಲ್ಲಿ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕಿಚನ್ನ ಕ್ಲೀನ್ ಮಾಡ್ಕೊತಿದ್ದೀನಿ. ಫಸ್ಟ್ ನಾನು ಬಂದುಬಿಟ್ಟು ಡಬ್ಬಿಲಿರುವಂತಹ ಹಳೆ ರೇಷನ್ನ ತೆಗೆದ್ಬಿಟ್ಟು ಡಬ್ ಬಾಕ್ಸ್ಗಳನ್ನೆಲ್ಲ ತೊಳ್ಕೊಳ್ತೀನಿ. ತೊಳೆದ್ಬಿಟ್ಟು ನಾನು ಈ ಥರ ಆರ್ಲಿಕ್ಕೆ ಹಾಕ್ಬಿಡ್ತೀನಿ. ಅದು ಆರಬೇಕು ಚೆನ್ನಾಗಿ, ಯಾವುದು ಹಸಿ ಇರಬಾರ್ದು. ಸೊ ಹಾಗಾಗಿ ಎಲ್ಲನೂ ತೊಳ್ಕೊಂಡು ಈ ಥರ ನಾನು ಒನ್ ಅವರ್ ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ಈ ಥರ ಬಿಟ್ಬಿಟ್ಟು ನೆಕ್ಸ್ಟು ಒಂದು ಕಾಟನ್ ಬಟ್ಟೆ ತೊಗೊಂಡು ಎಲ್ಲನೂ ಡಬ್ಬಿಗಳನ್ನು ಒರೆಸ್ತೀನಿ ಒಂದು ಸಲ, ಎಲ್ಲಾದರೂ ಸ್ವಲ್ಪ ಹಸಿ ಇದ್ದರೆ ಅಂತ ಹೇಳ್ಬಿಟ್ಟು. ನಾವು ಗ್ರೋಸರಿ ಕೂಡ ತೊಗೊಂಡು ಬಂದಿದ್ವಿ, ಸೊ ಅದನ್ನೆಲ್ಲ ಫಿಲ್ ಮಾಡಬೇಕಿತ್ತು. ಹಾಗೆ ಈಗ ಕೂಡ ಕೆಲಸ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಸ್ಟಾರ್ಟ್ ಮಾಡಿಕೊಂಡೆ. ಈಗ ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರು ಬಂದರು. ಸೊ ಅವ್ರಿಗೆ ಸಿಂಪಲ್ಲಾಗಿ ಲೆಮನ್ ರೈಸ್ ಮಾಡಿಬಿಟ್ಟು ಹಪ್ಳನ ಕರೆದಿದ್ದೆ. ನೆಕ್ಸ್ಟು ತಿಂದ್ಬಿಟ್ಟು ನಾನು ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಶೆಲ್ಫ್ಸ್ ಎಲ್ಲ ನೀಟಾಗಿ ಚೆನ್ನಾಗಿ ಪಿನೈಲ್ ಹಾಕ್ಬಿಟ್ಟು ನಾನು ಒರೆಸ್ಕೊಳ್ತೀನಿ. ಯಾಕಂದರೆ ನಾವು ಯಾವಾಗಲೂ ಈ ಥರ ಇಡೋದ್ರಿಂದ ನೀರಾಗಲಿ ಧೂಳಾಗಲಿ ಕೂತಿರುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ಒರೆಸ್ಕೋಬೇಕು. ಒರೆಸ್ಬಿಟ್ಟು ಪ್ರತಿಯೊಂದು ಸಾಮಾನು ಕೂಡ ತೊಳೆದು ಡ್ರೈ ಮಾಡಿಬಿಟ್ಟು ಅಲ್ಲಿ ಇಟ್ಕೋಬೇಕು. ಮನೆ ಎಷ್ಟು ಕ್ಲೀನ್ ಇರುತ್ತೋ ಅಷ್ಟೇ ಮನಸ್ಸು ಕೂಡ ಚೆನ್ನಾಗಿರುತ್ತೆ, ನೆಮ್ಮದಿಯಿಂದ ಇರುತ್ತೆ. ಯಾವುದೇ ಜಗಳ ಆಗಲಿ ಇರಿಟೇಷನ್ ಆಗಲಿ ಇರೋದಿಲ್ಲ. ಸೊ ಎಲ್ಲರೂ ಹೇಳ್ತಾರೆ ಮನೆ ಎಷ್ಟು ಕ್ಲೀನ್ ಇರುತ್ತೋ ಅಷ್ಟು ಜಗಳ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ದೇವರು ಕೂಡ ಅಡುಗೆ ಮನೆಗೇ ಫಸ್ಟು ಬರೋದಂತೆ, ಲಕ್ಷ್ಮೀ ದೇವತೆ. ಸೊ ಹೆಣ್ಮಕ್ಳಾದಂಥ ನಾವು ನಾವು ಅಡುಗೆ ಮನೆಯನ್ನು ಚೆನ್ನಾಗಿ ಇಟ್ಕೋಬೇಕು, ನಂತರ ಪ್ರತಿಯೊಂದನ್ನು ಕ್ಲೀನ್ ಇಟ್ಕೋಬೇಕು. ಸೊ ನನಗೆ ಈ ಥರ ಡೀಪ್ ಕ್ಲೀನಿಂಗ್ ಮಾಡಿದಾಗೆ ನೆಕ್ಸ್ಟ್ ಅಡುಗೆ ಮಾಡೋಕ್ಕಂತೂ ತುಂಬ ಇಂಟ್ರೆಸ್ಟ್ ಬರುತ್ತೆ. ಸೊ ನನಗೆ ತುಂಬ ಇಷ್ಟ. ಸೊ ನಿಮಗೂ ಈ ಥರ ಯಾರಿಗಾದರೂ ಇದ್ದರೆ ನೀವು ಕೂಡ ಕಮೆಂಟ್ ಮಾಡಿ, ನಾನು ಕೂಡ ಹಾಗೆ ಅಂತ ಹೇಳ್ಬಿಟ್ಟು. ನಾನು ಆವಾಗ ವೀಕ್ಲಿ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇಬ್ಬರೇ ಇರೋದ್ರಿಂದ ಅಷ್ಟು ಏನು ಗಲೀಜಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಈಗ ಮಂತ್ಲಿ ಗ್ರೋಸರಿ ತರೋದ್ರಿಂದ ಮಂತ್ಲಿಗೆ ನಾವು ಏನು ಮಾಡಿಬಿಡ್ತೀನಿ ಅಂದರೆ ಮಂತ್ಲಿ ಈ ಥರ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ನನಗೆ ಈಸಿ ಆಗುತ್ತೆ. ಹಬ್ಬ ಏನಾದರೂ ಬಂದಾಗ ತುಂಬ ಹೊತ್ತು ಟೈಮ್ ಹಿಡಿಯಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಬಿಡ್ತೀನಿ. ಸೊ ಗ್ರೋಸರೀಸು ನಾವು ತಿಂಗಳಿಗೆ ಫುಲ್ ತೊಗೊಂಡು ಬಂದುಬಿಡ್ತೀವಿ. ಇಷ್ಟಿಷ್ಟಕ್ಕೆ ನಾವು ಅಂಗಡಿಗೆ ಹೋಗುವಂತಹ ನೆಸೆಸಿಟಿ ಇರೋದಿಲ್ಲ. ಇಲ್ಲಾಂದರೆ ಇಷ್ಟಿಷ್ಟೇ ಆದರೆ ಒಂದು ಮರೆತೆ ಎರಡು ಮರೆತೆ ಅಂತ ಹೇಳ್ಬಿಟ್ಟು ಅದು ಇದು ಅಂತ ಇರ್ತೀವಿ. ಅದಕ್ಕೆ ನಾನು ನಮ್ಮ ಮನೆಯವ್ರು ಹೋಗ್ಬಿಟ್ಟು ಮನೇಲಿ ಏನಿದೆ ಅಂತ ಫಸ್ಟು ನಾನು ಗ್ರೋಸರ್ಸನ್ನ ಚೆಕ್ ಮಾಡ್ಕೊಂಡು ಹೋಗ್ತೀನಿ. ಏನಾದರೂ ಮಿಕ್ಕಿತ್ತು ಅಂದರೆ ಅದನ್ನು ಬಿಟ್ಬಿಟ್ಟು ನೀವು ಬೇರೆ ಅಂಥದ್ದನ್ನ ತೊಗೊಂಡು ಬರ್ತೀನಿ. ಸೊ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ಎಲ್ಲನೂ ಈ ಥರ ಜೋಡಿಸ್ಕೊಂಡ್ಮೇಲೆ ಈ ಥರ ಕಾಣ್ತಾ ಇತ್ತು ನೋಡಿ. ನಮ್ಮದು ಮನೆ ಚಿಕ್ಕದು, ಸೊ ಅಷ್ಟರಲ್ಲೇ ನಾನು ಇಷ್ಟು ಕ್ಲೀನಾಗಿ ಇಟ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ನಿಮ್ಮ ಮನೆ ಹೇಗಿದೆ ಆ ಥರ ನೀವು ಇಟ್ಕೊಳ್ತೀರಾ. ಸೊ ಇದೆಲ್ಲ ಆದಮೇಲೆ ಮ ನೆಲ ಅಂತೂ ತುಂಬ ಗಲೀಜಾಗಿತ್ತು. ಸೊ ಅದಕ್ಕೆ ಎಲ್ಲನೂ ಕಸ ಗುಡಿಸ್ಬಿಟ್ಟು ನೀಟಾಗಿ ನೆಲನ ಒರೆಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಸ ಗುಡಿಸ್ತಾ ಇದ್ದೇನೆ. ನೋಡಿ ಎಷ್ಟು ಕಸ ಇದೆ ಅಂತ. ಎಲ್ಲ ಗ್ರೋಸರ್ಸ್ ಫಿಲ್ ಮಾಡಿ ಹಳೆಯದಂಥ ಕವರ್ಸಲ್ಲಿ ಇಟ್ಟಿದ್ದು ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ನಂತರ ನೆಲ ಕೂಡ ಒರೆಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಯೂಸ್ ಮಾಡೋ ಪಿನಾಯ್ಲ್ ಬಂದುಬಿಟ್ಟು ಬ್ಲ್ಯಾಕ್ ಬೆಲ್ಟ್ ಅಂತ. ಇದು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ, ಹಾಗೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ. ನಾನು ಕೆಲವೊಂದು ಪಿನಾಯ್ಲ್ಸ್ನ ಯೂಸ್ ಮಾಡ್ತಾಯಿದ್ದೆ. ಸೊ ಅದು ಎಷ್ಟೇ ಹಾಕಿದ್ರೂ ಕೂಡ ಏನೂ ಎಫೆಕ್ಟಿವ್ ಆಗ್ತಾ ಇರಲಿಲ್ಲ. ಸೊ ಇದನ್ನ ಯೂಸ್ ಮಾಡೋದ್ರಿಂದ ತುಂಬ ಕ್ರಿಮಿ ಕೀಟಗಳೆಲ್ಲ ಕಡಿಮೆ ಆಗುತ್ತೆ. ಅಷ್ಟರಲ್ಲಿ ಸಂಜೆ ಆಗಿಬಿಟ್ಟಿತ್ತು. ರಂಗೋಲಿನ ಹಾಕ್ಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಟ್ಟೆನ ತೊಳೆದು, ತುಂಬ ಕತ್ತಲಾಗಿತ್ತು, ಆದರೂ ಬಟ್ಟೆನ ತೊಳೆದಾಕ್ಬಿಟ್ಟೆ. ಮತ್ತು ಬೆಳಕಿಗೆ ತುಂಬ ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಟೀನ ಮಾಡ್ಕೊಂಡು ಕುಡಿದ್ವಿ. ಇದಾಗಿತ್ತು ನನ್ನ day. Thank you for watching. Bye ಎಲ್ಲರಿಗೂ.